ಸಾಮಾನ್ಯದ ಪ್ರಮುಖ ಟಾಪಿಕ್ಗಳಲ್ಲಿ ಒಂದಾಗಿರ್ತಕ್ಕಂಥದ್ದು ಭಾರತದ ಪ್ರಥಮಗಳು. ಅಂದರೆ ಭಾರತ ಸ್ವಾತಂತ್ರ್ಯಗೊಂಡ ನಂತರ ಇಲ್ಲಿಯವರೆಗೆ ಅಂದರೆ ನೇಮಕಾತಿಗಳಾಗಿರ್ಬೋದು, ಲೋಕಸಭೆ ರಾಜ್ಯಸಭೆಗಳಲ್ಲಿ ಕೆಲವೊಂದಿಷ್ಟು ಮ ವಿಚಾರಗಳ ಮಂಡನೆಗಳಾಗಿರ್ಬೋದು, ಕ್ರೀಡಾ ಕ್ಷೇತ್ರದಲ್ಲಿ ಮೊದಲ ಸಾಧನೆ ಆಗಿರ್ಬೋದು, ಹಾಗೆ ಮಿಲಿಟ್ರಿಯಲ್ಲಿ ಪ್ರಶಸ್ತಿಗಳಾಗಿರ್ಬೋದು, ಕೃತಿ ಕಾದಂಬರಿಗಳಾಗಿರ್ಬೋದು, ಹೀಗೆ ಯಾವುದೇ ಒಂದು ಕ್ಷೇತ್ರದಲ್ಲಿ ಮೊದಲ ಸಾಧನೆ ಮಾಡಿದವರ ಮೇಲೆ ಪ್ರಶ್ನೆಗಳು ಕೇಳ್ತಾ ಹೋಗ್ತಾರೆ. ಆಲ್ರೆಡಿ ನಾವು ಇಲ್ಲಿ ಕೊಟ್ಟಿರ್ತಕ್ಕಂಥದ್ದು ಆರನೇ ತರಗತಿಯಿಂದ ಸರಿ ಆರನೇ ತರಗತಿಯಿಂದ ಹನ್ನೆರಡನೇ ತರಗತಿವರೆಗೆ ಸಮಾಜ ವಿಜ್ಞಾನ ಸಮಾಜ ವಿಜ್ಞಾನ ಬುಕ್ ಪುಸ್ತಕದಿಂದ ಆಯ್ದುಕೊಳ್ಳಲಾಗಿದೆ ಅಂತಕ್ಕಂಥದ್ದು. ಅಂದರೆ ಇವು ಹಿಂದೆ ನಡೆದ ಕೆಲವೊಂದು ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆಗಳು ಒಳಗೊಂಡಂತೆ ಇಲ್ಲಿ ನೋಡ್ತಾ ಇದ್ದೀವಿ. ಅದಕ್ಕೆ ನೀವು ಯಾವುದೇ ಸ್ಪರ್ಧಾತ್ಮಕ ಪರೀಕ್ಷೆಗೆ ತಯಾರು ನಡೆಸ್ತಾ ಇದ್ದರೆ ಆರರಿಂದ ಹನ್ನೆರಡನೇ ತರಗತಿವರೆಗೆ ಸಮಾಜ ವಿಜ್ಞಾನ, ಸೋಷಿಯಲ್ ಸೈನ್ಸ್ ಮತ್ತು ಸೈನ್ಸ್ ಬುಕ್ಗಳನ್ನು ರೆಫರ್ ಮಾಡ್ತಾ ಬನ್ನಿ. ನೀವು ಅಲ್ಲಿ ನೋಡೋದಾದರೆ ಸಾಮಾನ್ಯವಾಗಿ ಫಿಫ್ಟಿ ಪರ್ಸೆಂಟೇಜ್ ಅದೇ ಬುಕ್ಗಳಿಂದ ಪ್ರಶ್ನೆಗಳು ಕೇಳ್ತಾ ಹೋಗ್ತಾನೆ, ಹೌದಾ? ಅದಕ್ಕೋಸ್ಕರ ಆರರಿಂದ ಹನ್ನೆರಡನೇ ತರಗತಿವರೆಗೆ ಬುಕ್ಗಳನ್ನ ರೆಫರ್ ಮಾಡ್ತಾ ಬನ್ನಿ ಅಂತ ಹೇಳ್ತಾ ಬನ್ನಿ ನೋಡ್ತಾ ಹೋಗೋಣ. ಮೊದಲನೇದಾಗಿ ಭಾರತದ ಮೊದಲ ಪ್ರಧಾನಮಂತ್ರಿ ಪಂಡಿತ್ ಜವಾಹರ್ಲಾಲ್ ನೆಹರು ಅಂತಕ್ಕಂಥ ನೋಡ್ತಾ ಇದ್ವಿ. ಭಾರತದ ಮೊದಲ ಪ್ರಧಾನಮಂತ್ರಿ. ಭಾರತದ ಮೊದಲ ಗವರ್ನರ್ ಜನರಲ್ ಯಾರು? ಭಾರತದ ಮೊದಲ governor general Lord William Bentinck ಅಂತಕ್ಕಂಥವ್ರು. ಅದೇ ರೀತಿ ಇನ್ನೊಂದು ಬರುತ್ತೆ, ಭಾರತದ ಮೊದಲ ಭಾರತೀಯ ಗವರ್ನರ್ ಜನರಲ್ ಅಂತೇಳಿ ಇಲ್ಲಿ ಸಿ ರಾಜಗೋಪಾಲಾಚಾರಿ ಅಂತಕ್ಕಂಥವ್ರು. ಸಿ ರಾಜಗೋಪಾಲಾಚಾರಿ ರಾಜಗೋಪಾಲಾಚಾರಿ ಅಂತಕ್ಕಂಥವ್ರು ಗೋಪಾಲಾಚಾರಿ ಇವರು ಭಾರತದ ಮೊದಲ ಭಾರತೀಯ ಗವರ್ನರ್ ಜನರಲ್ ಆಗಿ ಕಾರ್ಯನಿರ್ವಹಿಸಿರ್ತಕ್ಕಂಥವ್ರು. ಭಾರತದ ಮುಖ್ಯ ನ್ಯಾಯಮೂರ್ತಿ ಯಾರು? ಭಾರತದ ಮೊದಲ ಮುಖ್ಯ ನ್ಯಾಯಮೂರ್ತಿ ಯಾರು? ಹಿರಾಲಾಲ್ ಜೆ ಕಾನಿಯಾ ಅಂತಕ್ಕಂಥವ್ರು. ಹಿರಾಲಾಲ್ ಜೆ ಕಾನಿಯಾ ಅಂತಕ್ಕಂಥವ್ರು ಭಾರತದ ಮೊದಲ ಮುಖ್ಯ ನ್ಯಾಯಮೂರ್ತಿಯಾಗಿ ಕಾರ್ಯನಿರ್ವಹಿಸಿದ್ದಾರೆ ಅಂತಕ್ಕಂಥ. ಪ್ರಮುಖವಾಗಿ ಇವು ಪ್ರಶ್ನೆಗಳು ನಿಮಗೆ ಸಿಲ್ಲಿ ಅನ್ನಿಸ್ಬೋದು. ಹಳೆ ಪ್ರಶ್ನೆ ಪತ್ರಿಕೆಯನ್ನು ತೆಗೆದು ನೋಡ್ರಿ, ಇದೇ ಪ್ರಶ್ನೆಗಳು ಕೇಳಿರ್ತಾರೆ ಅಂತಕ್ಕಂಥದ್ದು. ಅಂದರೆ ನಿಮ್ಮ ಮಾಡೆಲ್ ಆಗಿರಲಿ ಅನ್ನೋ ಉದ್ದೇಶಕ್ಕೋಸ್ಕರ ಇವುಗಳನ್ನು ನಿಮಗೆ ರೆಫರ್ ಆಗಿ ನೀಡ್ತಕ್ಕಂಥದ್ದು. ಮುಂದುವರೆದು ನೋಡೋಣ. ಎಸ್, ಲೋಕಸಭೆಯ ಮೊದಲ ಸ್ಪೀಕರ್ ಯಾರು? ಲೋಕಸಭೆಯ ಮೊದಲ ಸ್ಪೀಕರ್ ಯಾರು? ಗಣೇಶ್ ವಾಸುದೇವ್ ಮಾಳ್ವಂಕರ್. ಗಣೇಶ್ ವಾಸುದೇವ್ ಮಾಳ್ವಂಕರ್ ಅವರು ಲೋಕಸಭೆಯ ಮೊದಲ ಸ್ಪೀಕರ್ ಆಗಿ ಕಾರ್ಯನಿರ್ವಹಿಸಿದ್ದಾರೆ ಅಂತ. ಒಂದು ಪ್ರಶ್ನೆ, ಪ್ರಸ್ತುತ ಲೋಕಸಭೆಯ ಸ್ಪೀಕರ್ ಯಾರಿದ್ದಾರೆ ಅಂತಕ್ಕಂಥದ್ದು ಕಮೆಂಟ್ ಮಾಡಿರಿ. ಪ್ರಸ್ತುತ ಲೋಕಸಭೆಯ ಸ್ಪೀಕರ್ ಯಾರು ಅಂತಕ್ಕಂಥದ್ದು. ಅಶೋಕ ಚಕ್ರ ಪ್ರಶಸ್ತಿಯನ್ನು ಪಡೆದ ಮೊದಲ ಭಾರತೀಯ ಮಹಿಳೆ ಯಾರು? ಪ್ರಶ್ನೆ, ಅಶೋಕ ಚಕ್ರ ಪಡೆದ ಮೊದಲ ಭಾರತೀಯ ಮಹಿಳೆ ಯಾರು? ನಿರ್ಜಾ ಬಾನೋಟಿ ಅಂತಕ್ಕಂಥದ್ದು ನೋಡಿ, ನಿರ್ಜಾ ಬಾನೋಟಿ ಅಂತಕ್ಕಂಥದ್ದು ಸರಿಯಾದ ಉತ್ತರ ಆಗಿರುತ್ತೆ. ಕೇಂದ್ರ ಲೋಕಸೇವಾ ಆಯೋಗ ಯು ಪಿ ಎಸ್ ಸಿ, ಕೇಂದ್ರ ಲೋಕಸೇವಾ ಆಯೋಗ ಮೊದಲ ಮಹಿಳಾ ಅಧ್ಯಕ್ಷ ಯಾರು? ಮೊದಲ ಮಹಿಳಾ ಅಧ್ಯಕ್ಷ ಯಾರು? ರೋಸ್ ಮಿಲಿಯನ್ ಪ್ಯಾ ಬಾತೋ. ರೋಸ್ ಮಿಲಿಯನ್ ಬಾತೋ. ಒಂದು ಪುರುಷರು ಬರ್ಬೋದು, ಒಂದು ಮಹಿಳೆಯರು ಬರ್ಬೋದು. ಎರಡೂ ವಿಭಾಗದಲ್ಲಿ ಪ್ರಥಮ ಸಾಧನೆ ಮಾಡಿದವರು ಮುಖ್ಯವಾಗಿ ಕೇಳ್ತಾ ಹೋಗ್ತಾರೆ ಅಂತಕ್ಕಂಥದ್ದು. ಎಸ್, ನೋಡ್ತಾ ಇದ್ದೀವಿ. ಜ್ಞಾನಪೀಠ ಪ್ರಶಸ್ತಿಯನ್ನು ಪಡೆದ ಮೊದಲ ಭಾರತೀಯ ಮಹಿಳೆ ಯಾರು? ಜ್ಞಾನಪೀಠ ಪ್ರಶಸ್ತಿ ಪಡೆದ ಮೊದಲ ಭಾರತೀಯ ಮಹಿಳೆ ಯಾರು? ಆಶಾ ಪೂರ್ಣದೇವಿ. ಆಶಾ ಪೂರ್ಣದೇವಿ. ಕರ್ನಾಟಕಕ್ಕೆ ಎಷ್ಟು ಜ್ಞಾನಪೀಠ ಪ್ರಶಸ್ತಿ ಬಂದಿದೆ? ಪ್ರಸ್ತುತ ಎಂಟು ಜ್ಞಾನಪೀಠ ಪ್ರಶಸ್ತಿ ಬಂದಿದೆ ಅಂತ ಅಂತ ನೋಡ್ತಾ ಹೋಗ್ತೀವಿ. ಭಾರತದ ಮೊದಲ ರಾಷ್ಟ್ರಪತಿ ಯಾರು? ಭಾರತದ ಮೊದಲ ರಾಷ್ಟ್ರಪತಿ ಸಿ ಡಾಕ್ಟರ್ ರಾಜೇಂದ್ರ ಪ್ರಸಾದ್ ಅಂತಕ್ಕಂಥವ್ರು. ಡಾಕ್ಟರ್ ರಾಜೇಂದ್ರ ಪ್ರಸಾದ್ ಅವರು ಭಾರತದ ಮೊದಲ ರಾಷ್ಟ್ರಪತಿ. ಪ್ರಸ್ತುತ ಯಾರಿದ್ದಾರೆ ಅಂದರೆ ದ್ರೌಪದಿ ಮುರ್ಮುರವರು. ದ್ರೌಪದಿ ಮುರ್ಮು. ಭಾರತದ ಮೊದಲ ಉಪರಾಷ್ಟ್ರಪತಿ ಯಾರು ಅಂತಕ್ಕಂಥದ್ದಿದೆ ಪ್ರಶ್ನೆ. ಎಸ್, ಭಾರತದ ಮೊದಲ ಉಪರಾಷ್ಟ್ರಪತಿ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್. ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರು ಭಾರತದ ಮೊದಲ ಉಪರಾಷ್ಟ್ರಪತಿಯಾಗಿ ಕಾರ್ಯನಿರ್ವಹಣೆ ಮಾಡಿದ್ದಾರೆ. ಭಾರತದ ಮೊದಲ ಮಹಿಳಾ ರಾಷ್ಟ್ರಪತಿ ಯಾರು? ಭಾರತದ ಮೊದಲ ಮಹಿಳಾ ರಾಷ್ಟ್ರಪತಿ ಶ್ರೀಮತಿ ಪ್ರತಿಭಾ ದೇವಿ ಸಿಂಗ್ ಪಾಟೀಲ್. ಇವರಾದ ನಂತರ ಪ್ರಸ್ತುತದಲ್ಲಿ ದ್ರೌಪದಿ ಮುರ್ಮುರವರು ರಾಷ್ಟ್ರಪತಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ ಅಂತಕ್ಕಂಥದ್ದು. ಪ್ರತಿಭಾ ದೇವಿ ಸಿಂಗ್ ಪಾಟೀಲ್ ಅವರ ನಂತರ ಯಾರಿದ್ದಾರೆ? ದ್ರೌಪದಿ ಮುರ್ಮುರವರು.
ಇಂಗ್ಲಿಷ್ ಕಾಲುವೆಯನ್ನು ದಾಟಿದ ಮೊದಲ ಭಾರತೀಯ ಪ್ರಜೆ ಯಾರು? ಮೊದಲ ಭಾರತೀಯ ಪ್ರಜೆ, ಇಂಗ್ಲಿಷ್ ಕಾಲುವೆಯನ್ನು ದಾಟಿದ ಮೊದಲ ಭಾರತೀಯ ಪ್ರಜೆ ಮೀರ್ ಸೇನ್ ಅಂತಕ್ಕಂಥವ್ರು, ಮಿಹಿರ್ ಸೇನ್ ಅಂತಕ್ಕಂಥವ್ರು ಸರಿಯಾಗಿರ್ತಕ್ಕಂಥ ಉತ್ತರ ಆಗಿರುತ್ತೆ. ಎಸ್, ನೋಡ್ತಾ ಇದ್ದೀವಿ. ಇಂಗ್ಲಿಷ್ ಕಾಲುವೆಯನ್ನು ದಾಟಿದ ಮೊದಲ ಭಾರತೀಯ ಮಹಿಳೆ ಯಾರು? ಇಂಗ್ಲಿಷ್ ಕಾಲುವೆಯನ್ನು ದಾಟಿದ ಮೊದಲ ಭಾರತೀಯ ಮಹಿಳೆ ಆರತಿ ಸಹ, ಆರತಿ ಸಹ ಅಂತಕ್ಕಂಥವ್ರು. ಒಲಿಂಪಿಕ್ಸ್ನಲ್ಲಿ ಪದಕ ಗೆದ್ದ ಮೊದಲ ಭಾರತೀಯ ಮಹಿಳೆ ಯಾರು? ಒಲಿಂಪಿಕ್ಸ್ನಲ್ಲಿ ಭಾರತ ಅಂದರೆ ಒಲಿಂಪಿಕ್ಸ್ನಲ್ಲಿ ಪದಕ ಗೆದ್ದ ಭಾರತೀಯ ಮಹಿಳೆ ಯಾರು? ಕರ್ಣಂ ಮಲ್ಲೇಶ್ವರಿ. ಯಾವ ಕ್ರೀಡೆಯಲ್ಲಿ ಅಂತಕ್ಕಂಥದ್ದು ನೀವು ಕಮೆಂಟ್ ಮಾಡಿ. ಕರ್ಣಂ ಮಲ್ಲೇಶ್ವರಿಯವರು ಯಾವ ಒಂದು ಕ್ರೀಡೆಗೆ ಸಂಬಂಧಪಟ್ಟಂತೆ ಮೊದಲ ಒಲಿಂಪಿಕ್ಸ್ನಲ್ಲಿ ಪದಕ ಗೆದ್ದರು ಅಂತಕ್ಕಂಥ. ಬಾಹ್ಯಾಕಾಶಕ್ಕೆ ಹೋದ ಮೊದಲ ಭಾರತೀಯ ಮಹಿಳೆ ಯಾರು? ಬಾಹ್ಯಾಕಾಶಕ್ಕೆ ಹೋದ ಮೊದಲ ಭಾರತೀಯ ಮಹಿಳೆ ಕಲ್ಪನಾ ಚಾವ್ಲಾ. ಎಸ್, ಕಲ್ಪನಾ ಚಾವ್ಲಾರವರು. ಇವರು ಅಮೇರಿಕನ್ ಪ್ರಜೆ, ಅಂದರೆ ಭಾರತೀಯರು, ಮೂಲತಃ ಭಾರತೀಯರು ಅಮೇರಿಕಾದಲ್ಲಿ ಪೌರತ್ವವನ್ನು ಪಡೆದುಕೊಂಡಿದ್ದಾರೆ. ಇವರನ್ನು ಅಮೇರಿಕದ ಪ್ರಜೆ ಅಂತೇಳಿ ಕರೆಯಲಾಗ್ತದೆ. ಎಸ್, ಒಲಿಂಪಿಕ್ಸ್ನಲ್ಲಿ ಚಿನ್ನದ ಪದಕ ಗೆದ್ದ ಮೊದಲ ಭಾರತೀಯ ಯಾರು? ಒಲಿಂಪಿಕ್ಸ್ನಲ್ಲಿ ಚಿನ್ನದ ಪದಕ ಗೆದ್ದ ಮೊದಲ ಭಾರತೀಯ ವೈಯಕ್ತಿಕ ಸ್ಪರ್ಧೆ ಅಭಿನವ ಬಿಂದ್ರಾರವರು. ಅಭಿನವ ಬಿಂದ್ರಾರವರು ಸೂಟ್ ಶೂಟಿಂಗ್ ವಿಭಾಗದಲ್ಲಿ ಶೂಟಿಂಗ್ ವಿಭಾಗದಲ್ಲಿ ಏನು ಮಾಡ್ತಾರೆ ಅಭಿನವ ಬಿಂದ್ರಾರವರು ಒಲಿಂಪಿಕ್ಸ್ನಲ್ಲಿ ವೈಯಕ್ತಿಕವಾಗಿ ಚಿನ್ನದ ಪದಕ ಗೆದ್ದಿರ್ತಕ್ಕಂಥವ್ರು. ಭಾರತದ ಮೊದಲ ಮಹಿಳಾ ಲೋಕಸಭೆ ಸ್ಪೀಕರ್ ಯಾರು? ಮೀರಾ ಕುಮಾರಿ. ಭಾರತದ ಮೊದಲ ಮಹಿಳಾ ಲೋಕಸಭಾ ಸ್ಪೀಕರ್ ಯಾರು? ಮೀರಾ ಕುಮಾರಿ. ಭಾರತದ ಮೊದಲ ಮಹಿಳಾ ರಾಜ್ಯಪಾಲರು ಯಾರು? ಭಾರತದ ಮೊದಲ ಮಹಿಳಾ ರಾಜ್ಯಪಾಲರು ಯಾರು ಅಂದರೆ ಸರೋಜಿನಿ ನಾಯ್ಡುರವರು ಉತ್ತರ ಪ್ರದೇಶದ ರಾಜ್ಯಪಾಲರಾಗಿ ಕಾರ್ಯನಿರ್ವಹಿಸಿದ್ದಾರೆ. ಇನ್ನು ಭಾರತದ ಮೊದಲ ಗೃಹ ಮಂತ್ರಿ ಸರ್ದಾರ್ ವಲ್ಲಭಾಯ್ ಪಟೇಲ್. ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರು ಭಾರತದ ಮೊದಲ ಗೃಹ ಮಂತ್ರಿಯಾಗಿ ಕಾರ್ಯನಿರ್ವಹಿಸಿದ್ದಾರೆ ಅಂತಕ್ಕಂಥದ್ದು. ಸುಪ್ರೀಂ ಕೋರ್ಟ್ನ ಮೊದಲ ಮಹಿಳಾ ನ್ಯಾಯಾಧೀಶರು ಯಾರು? ಸುಪ್ರೀಂ ಕೋರ್ಟ್ನ ಮೊದಲ ಮಹಿಳಾ ನ್ಯಾಯಾಧೀಶರು ಯಾರು? ಮೀರಾ ಸಾಹಿಬ್ ಫಾತಿಮಾ ಬಿಬಿ. ಮೀರಾ ಸಾಹಿಬ್ ಫಾತಿಮಾ ಬಿಬಿರವರು ಸುಪ್ರೀಂ ಕೋರ್ಟ್ನ ಮೊದಲ ಮಹಿಳಾ ನ್ಯಾಯಾಧೀಶರು. ಭಾರತ ರತ್ನ ಪ್ರಶಸ್ತಿಯನ್ನು ಪಡೆದ ಮೊದಲ ಭಾರತೀಯ ಯಾರು? ಭಾರತ ರತ್ನ ಪ್ರಶಸ್ತಿ ಪಡೆದ ಮೊದಲ ಭಾರತೀಯ ಯಾರು? ಇಂದಿರಾ ಗಾಂಧಿರವರು.
ಭಾರತ ರತ್ನ ಪ್ರಶಸ್ತಿಯನ್ನು ಪಡೆದ ಮೊದಲ ವಿದೇಶಿ ಪ್ರಜೆ ಯಾರು? ಭಾರತ ರತ್ನ ಪ್ರಶಸ್ತಿ ಪಡೆದ ಮೊದಲ ವಿದೇಶಿ ಪ್ರಜೆ ಅಬ್ದುಲ್ ಗಫಾರ್ ಖಾನ್. ಇವರನ್ನು ಗಡಿನಾಡ ಗಾಂಧಿ ಅಂತಲೂ ಕೂಡ ಕರೆಯಲಾಗ್ತದೆ ಅಬ್ದುಲ್ ಗಫಾರ್ ಖಾನ್ ಅವರು. ಸ್ವತಂತ್ರ ಭಾರತದ ಮೊದಲ ಗವರ್ನರ್ ಜನರಲ್ ಯಾರು? ಸ್ವತಂತ್ರ ಭಾರತದ ಮೊದಲ ಗವರ್ನರ್ ಜನರಲ್ ಯಾರು? ಲಾರ್ಡ್ ಮೌಂಟ್ ಬ್ಯಾಟನ್. ಲಾರ್ಡ್ ಮೌಂಟ್ ಬ್ಯಾಟನ್ ಅವರು. ಸ್ವತಂತ್ರ ಭಾರತದ ಮೊದಲ ಭಾರತೀಯ ಗವರ್ನರ್ ಜನರಲ್ ಯಾರು? ಸ್ವತಂತ್ರ ಭಾರತದ ಮೊದಲ ಭಾರತೀಯ ಗವರ್ನರ್ ಜನರಲ್ ಯಾರು? ಚಕ್ರವರ್ತಿ ಸಿ ರಾಜಗೋಪಾಲಾಚಾರಿ ಅಂತ ಕರೀತಾರೆ, ಅಥವಾ ಇದಕ್ಕೆ ಸಿ ರಾಜಗೋಪಾಲಾಚಾರಿ. ಇವರು ಸ್ವತಂತ್ರ ಭಾರತದ ಗವರ್ನರ್ ಜನರಲ್ ಆಗಿ ಕಾರ್ಯನಿರ್ವಹಿಸಿದ್ದಾರೆ. ಹೈಕೋರ್ಟಿನ ಮೊದಲ ಮಹಿಳಾ ಮುಖ್ಯ ನ್ಯಾಯಮೂರ್ತಿ ಯಾರು? ಲೀಲಾ ಸೇಠ್ ಅವರು. ಹೈಕೋರ್ಟಿನ ಮೊದಲ ಮುಖ್ಯ ನ್ಯಾಯಮೂರ್ತಿಯಾಗಿ ಕಾರ್ಯನಿರ್ವಹಣೆ ಮಾಡಿದವರು ಲೀಲಾ ಸೇಠ್ ಅವರು. ಭಾರತದ ಮೊದಲ ಮಹಿಳಾ ಪದವೀಧರ ಪ್ರತಿಷ್ಠೆ ಯಾರು ಪಡೆದುಕೊಂಡರು? ಕಾಮಿನಿ ರಾಯ್. ಕಾಮಿನಿ ರಾಯ್ ಅವರು ಭಾರತದ ಮೊದಲ ಮಹಿಳಾ ಪದವೀಧರೆ ಅಂತೇಳಿ ಅವರನ್ನು ಕರೆಯಲಾಗುತ್ತೆ. ಭಾರತದ ಮೊದಲ ಮಹಿಳಾ ಪದವೀಧರರು ಯಾರು? ಭಾರತದ ಮೊದಲ ಮಹಿಳಾ ಪದವೀಧರರು ಯಾರು? ಕದಂಬಿನಿ ಗಂಗೂಲಿ ಮತ್ತು ಚಂದ್ರಮುಖಿ ಬಸು. ಕದಂಬಿನಿ ಗಂಗೂಲಿ ಮತ್ತು ಚಂದ್ರಮುಖಿ ಬಸುರವರು ಇವರನ್ನು ಭಾರತದ ಮೊದಲ ಪದವೀಧರರಂತೇಳಿ ಕರೆಯಲಾಗುತ್ತದೆ. ಭಾರತದ ಭಾರತ ರತ್ನ ಪ್ರಶಸ್ತಿಯನ್ನು ಗೆದ್ದ ಮೊದಲ ವ್ಯಕ್ತಿ ಯಾರು? ಭಾರತದಲ್ಲಿ ಭಾರತ ರತ್ನ ಪ್ರಶಸ್ತಿ ಪಡೆದುಕೊಂಡವರು ಯಾರು ಅಂತಕ್ಕಂಥದ್ದು ಕೇಳ್ತಾ ಇದ್ದಾರೆ. ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್. ಎವರೆಸ್ಟ್ ಶಿಖರವನ್ನು ತಲುಪಿದ ಮೊದಲ ಭಾರತೀಯ ಮಹಿಳೆ ಯಾರು? ಎವರೆಸ್ಟ್, ಮೌಂಟ್ ಎವರೆಸ್ಟ್ ಶಿಖರ ತಲುಪಿದ ಮೊದಲ ಭಾರತೀಯ ಮಹಿಳೆ ಯಾರು? ಎಸ್, ಬಚೇಂದ್ರಿ ಪಾಲ್ ಅವರು. ಬಚೇಂದ್ರಿ ಪಾಲ್ ಅವರು ಸರಿಯಾದ ಉತ್ತರ. ಜ್ಞಾನಪೀಠ ಪ್ರಶಸ್ತಿ ಪಡೆದ ಮೊದಲ ಭಾರತೀಯ ಯಾರು? ಜ್ಞಾನಪೀಠ ಪ್ರಶಸ್ತಿ ಪಡೆದ ಮೊದಲ ಭಾರತೀಯ ಯಾರು? ಶ್ರೀ ಶಂಕರ್ ಕುರುಪ್ ಅವರು. ಶಂಕರ್ ಕುರುಪ್ ಅವರು. ಅಂತಾರಾಷ್ಟ್ರೀಯ ಟ್ರ್ಯಾಕ್ ಇವೆಂಟ್ನಲ್ಲಿ ಮೊದಲ ಭಾರತೀಯ ಚಿನ್ನದ ಪದಕ ವಿಜೇತರು ಯಾರು? ಅಂತಾರಾಷ್ಟ್ರೀಯ ಟ್ರ್ಯಾಕ್ ಇವೆಂಟ್ನಲ್ಲಿ ಮೊದಲ ಭಾರತೀಯ ಚಿನ್ನದ ಪದಕ ವಿಜೇತರು ಯಾರು? ಹಿಮದಾಸ್.
ಬ್ರಿಟಿಷ್ ಸಂಸತ್ತಿನಲ್ಲಿ ಸದಸ್ಯರಾದ ಮೊದಲ ಭಾರತೀಯ ಪ್ರಜೆ ಯಾರು? ಬ್ರಿಟಿಷ್ ಸಂಸತ್ತಿನಲ್ಲಿ ಸದಸ್ಯತ್ವ ಸ್ಥಾನ ಪಡೆದ ಭಾರತದ ಮೊದಲ ಪ್ರಜೆ ಯಾರು? ದಾದಾಬಾಯಿ ನೌರೋಜಿ. ಇವರನ್ನು ವೃದ್ಧ ಪಿತಾಮಹ ಅಂತೇಳಿ ಕರೆಯಲಾಗುತ್ತೆ. ಇವರು ಸಂಪತ್ತಿನ ಸೋರಿಕೆ ಸಿದ್ಧಾಂತ ಅಂತಕ್ಕಂಥದ್ದು ಪ್ರಮುಖ ಗ್ರಂಥ ಬರೆದಿದ್ದಾರೆ ಅಂತಕ್ಕಂಥದ್ದು ಗಮನಿಸ್ತಾ ಇದ್ದೀವಿ. ಬಾಹ್ಯಾಕಾಶಕ್ಕೆ ಹೋದ ಮೊದಲ ಭಾರತೀಯ ಯಾರು? ಬಾಹ್ಯಾಕಾಶಕ್ಕೆ ಹೋದ ಮೊದಲ ಭಾರತೀಯ ಯಾರು? ರಾಕೇಶ್ ಶರ್ಮಾ. ರಾಕೇಶ್ ಶರ್ಮಾ ಅಂತಕ್ಕಂಥವ್ರು ಬಾಹ್ಯಾಕಾಶಕ್ಕೆ ಪ್ರಯಾಣ ಬೆಳೆಸಿದ ಮೊದಲ ಭಾರತೀಯ. ಭಾರತದ ಮೊದಲ ಮಹಿಳಾ ಸಂಸದೆ ಯಾರು? ರಾಧಾಬಾಯಿ ಸುಬ್ರಾಯನ್. ರಾಧಾಬಾಯಿ ಸುಬ್ರಾಯನ್ ಅಂತಕ್ಕಂಥವ್ರು ಭಾರತದ ಮೊದಲ ಮಹಿಳಾ ಸಂಸದೆ ಅಂತೇಳಿ ಕರೆಯಲಾಗುತ್ತದೆ. ಭಾರತದ ಮೊದಲ I A S officer I A S ಆದವರು ಯಾರು? ಅನ್ನಾ ಜಾರ್ಜ್ ಅಂತಕ್ಕಂಥವ್ರು. ಅನ್ನಾ ಜಾರ್ಜ್ ಅವರು ಮೊದಲ ಮಹಿಳಾ I A S officer ಆಗಿ ಆಯ್ಕೆಯಾದಂಥವರು. ಭಾರತದ ಮೊದಲ ಐ ಮಹಿಳಾ I P S ಯಾರು? ಮೊದಲ I P S ಯಾರು? ಕಿರಣ್ ಬೇಡಿ ಸರಿಯಾದ ಉತ್ತರ ಆಗಿರುತ್ತೆ. ಕಿರಣ್ ಬೇಡಿ ಅವರು ಮೊದಲ I P S ಅಧಿಕಾರಿ. ಎಸ್. ಆಸ್ಕರ್ ಪ್ರಶಸ್ತಿಯನ್ನು ಗೆದ್ದ ಮೊದಲ ಭಾರತೀಯ ಮಹಿಳೆ ಯಾರು? ಆಸ್ಕರ್ ಪ್ರಶಸ್ತಿ ಗೆದ್ದ ಮೊದಲ ಭಾರತೀಯ ಮಹಿಳೆ ಯಾರು? ಭಾನು ಅಥಯ್ಯೋ. ಭಾನು ಅಥಯ್ಯೋ ಅಂತಕ್ಕಂಥವ್ರು. ವಿಶ್ವಸುಂದರಿಯಾದ ಮೊದಲ ಭಾರತೀಯ ಮಹಿಳೆ ಯಾರು? ಮಿಸ್ ರೀಟಾ ಫರಿಯಾ ಅಂತಕ್ಕಂಥವ್ರು. ವಿಶ್ವಸುಂದರಿಯಾದ ಮೊದಲ ಭಾರತೀಯ ಮಹಿಳೆ ಮಿಸ್ ರೀಟಾ ಫರಿಯಾ. ಭಾರತದ ಮೊದಲ ಶಿಕ್ಷಣ ಮಂತ್ರಿ ಯಾರು? ಅಬ್ದುಲ್ ಕಲಾಂ ಆಜಾದ್. ಭಾರತದ ಮೊದಲ ಶಿಕ್ಷಣ ಮಂತ್ರಿ ಯಾರು ಅಂದರೆ ಅಬ್ದುಲ್ ಕಲಾಂ ಆಜಾದ್ ಅವರು. ಎಸ್. ಭಾರತದ ಮೊದಲ ನೊಬೆಲ್ ಪ್ರಶಸ್ತಿ ವಿಜೇತರು ಯಾರು? ಭಾರತದ ಮೊದಲ ನೊಬೆಲ್ ಪ್ರಶಸ್ತಿ ವಿಜೇತರು ಯಾರು? ರವೀಂದ್ರನಾಥ್ ಟ್ಯಾಗೋರ್ ಅವರು. ರವೀಂದ್ರನಾಥ್ ಟ್ಯಾಗೋರ್ ಅವರು ಸಾಹಿತ್ಯ ವಿಭಾಗದಲ್ಲಿ. ಸಾಹಿತ್ಯ. ಎಸ್. ಭಾರತದ ಮೊದಲ ಮಹಿಳಾ ನೊಬೆಲ್ ಪ್ರಶಸ್ತಿ ವಿಜೇತರು. ಭಾರತದ ಮೊದಲ ಮಹಿಳಾ ನೊಬೆಲ್ ಪ್ರಶಸ್ತಿ ವಿಜೇತರು ಮದರ್ ತೆರೇಸಾರವರು. ಮೊದಲ್ ಮದರ್ ತೆರೇಸಾರವರು ಶಾಂತಿ ವಿಭಾಗದಲ್ಲಿ. ಎಸ್, ನೋಡ್ತಾ ಇದ್ವಿ, ಶಾಂತಿ ವಿಭಾಗದಲ್ಲಿ ಇವರು ನೊಬೆಲ್ ಪ್ರಶಸ್ತಿಯನ್ನು ಪಡ್ಕೋತಾರೆ.
ಆತ್ಮೀಯ ಸ್ಪರ್ಧಾ ಮಿತ್ರರೇ, ಇಲ್ಲಿವರೆಗೆ ಪ್ರಮುಖ ಭಾರತದ ಪ್ರಥಮಗಳು ಅಂತಕ್ಕಂಥದ್ದು ನೋಡಿದ್ದೀವಿ. ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಉಪಯುಕ್ತ ಆಗ್ತಕ್ಕಂಥ ಮಾಹಿತಿ ನಮ್ಮ ಚಾನಲಲ್ಲಿ ನೀಡ್ತಾ ಹೋಗ್ತೀವಿ. ಹೊಸಬರಾಗಿದ್ದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ ಅಂತ ಹೇಳ್ತಾ ಕೊನೆ ತನಕ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ಧನ್ಯವಾದಗಳು.